ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru kannada ಸರ್. ಇವತ್ತಿನ ತರಗತಿಯಲ್ಲಿ ನಾನು second semester B C A ಹಾಗೂ ಬೆಂಗಳೂರು ನಗರ ವಿವಿ ಬಿ ಕಾಂ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗುವಂತಹ ಒಂದು ಈ ಕಾದಂಬರಿಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಡಾಕ್ಟರ್ ಸಾರಾ ಅಬೂಬಾಕರ್ ಅವರು ಬರೆದಿರ್ತಕ್ಕಂತಹ ಚಂದ್ರಗಿರಿಯ ತೀರದಲ್ಲಿ ಎನ್ನುವಂತಹ ಕಾದಂಬರಿಯ ಭಾಗ ಹನ್ನೊಂದರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಯಾಕೆ ನನ್ನ ಚಾನೆಲ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಸುಲಲಿತವಾಗಿ ಅರ್ಥ ಆಗ್ಲಿ ಅಂತ ಹೇಳಿ ಅನೇಕ ಭಾಗಗಳನ್ನಾಗಿ ಮಾಡಿದ್ದೇನೆ. ಅದಕ್ಕೆ ಇಲ್ಲಿ ಭಾಗ ಹನ್ನೊಂದರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ತರಗತಿಯನ್ನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಇಲ್ಲಿ ನಾದಿರಾಗೆ ಈಗ ರಶೀದ್ ಏನ್ ಮಾಡಿದಾನೆ, ನಾದಿರಾಳ ತಂದೆಯ ಬಲವಂತಕ್ಕೋಸ್ಕರ ಅಥವಾ ಆ ನಾದಿರಾಳ ತಂದೆ ಮಹಮ್ಮದ್ ಖಾನ್ ಆ ಬೆದರಿಕೆಯನ್ನ ಹಾಕ್ತಾನೆ, ನೀನೇನಾದ್ರೂ ತಲಾಖನ್ನ ನೀಡ್ಲಿಲ್ಲ ಅಂತ ಅಂದ ಅಂದ್ರೆ ನಾನು ಎಲ್ಲ ಒಂದ್ ಕಡೆ ರೌಡಿಗಳನ್ನ ಕರೆಸಿ ನಿನಗೆ ಹೊಡೆಸ್ತೀನಿ ಅಂತಕ್ಕಂತಹ ಬೆದರಿಕೆಯನ್ನ ಹಾಕಿ, ಇಲ್ಲಿ ಎಲ್ಲ ಒಂದ್ ಕಡೆ ನನ್ನ ಮಗಳೇ ಹೇಳಿದ್ದಾಳೆ, ಆ ಹುಡುಗ ನನಗೆ ಬೇಡ ಅಂತ ಹೇಳಿ ಅಥವಾ ಆ ಗಂಡ ನನಗೆ ಬೇಡ ಅಂತ ಹೇಳಿ ನನ್ನ ಮಗಳೇ ಹೇಳಿದ್ದಾಳೆ ಅಂತ ಸುಳ್ಳನ್ನ ಹೇಳಿ ನಂಬಿಸಿ ಮಹಾ ಇಲ್ಲಿ ರಶೀದನಿಗೆ ಇಲ್ಲಿ ಮೋಸದಿಂದ ಏನ್ ಮಾಡಿದಾನೆ, ತಲಾಖನ್ನ ಆ ರಶೀದನಿಂದ ಪಡ್ಕೊಂಡ್ ಬಂದಿರತಕ್ಕಂತಹ ಒಂದು ವಿಚಾರವನ್ನ ಇವಾಗ ನಾವು ಹಿಂದಿನ ತರಗತಿಯಲ್ಲಿ ಹೇಳಿದ್ದೆ. ಆದ್ರೆ ಆ ವಿಚಾರ ಹೇಗೆ ಆ ನಾದಿರಳಿಗೆ ಗೊತ್ತಾಗುತ್ತೆ ಅಂತಕ್ಕಂಥದ್ದು, ಅಥವಾ ರಶೀದನಿಂದ ಈ ತಲಾಖನ್ನ ಪಡ್ಕೊಂಡ್ ಬಂದಂತಹ ಮಹಮ್ಮದ್ ಖಾನ್ ಈಗ ಹೊಸ ಮನೆಯ ಸಲೀಮರಿಗೆ ಮದುವೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ನಾದಿರ ನಿರಾಕರಿಸ್ತಾಳ ಅಥವಾ ಸಹಕರಿಸ್ತಾಳ ಅಂತಕ್ಕಂಥ ವಿಚಾರಗಳ ಬಗ್ಗೆ ಇಲ್ಲಿ ನಾವು ಚರ್ಚೆಯನ್ನ ಮಾಡೋಣ. ಈಗ ಅಂತೂ ಇಂತೂ ಮಹಮ್ಮದ್ ಖಾನ್ ನಿಶ್ಚಯಿಸ್ಬಿಟ್ಟಿದ್ದಾನೆ, ನಾನೇನಾದ್ರೂ ಮಾಡಿ ಈಗ ಹೊಸ ಮನೆಯ ಸಲೀಮರಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ಬೇಕು ಅಂತಕ್ಕಂಥದ್ದು. ಈಗ ಹೊಸ ಮನೆಯ ಸಲೀಮರನ್ನ ಮದುವೆಯಾದರೆ ನಮಗೆ ಅನ್ನ ಬಟ್ಟೆಗೆ ಅಥವಾ ಯಾರೊಬ್ಬರದೇ ಆಗಲಿ ಇಲ್ಲಿ ಆ ಒಂದು ಹೆಣ್ಣು ಮಕ್ಕಳಿಗೆ ಏನ್ ಬೇಕಾಗಿರ್ತಕ್ಕಂಥದ್ದು, ಈಗ ಅನ್ನ ಬಟ್ಟೆ, ಅದಕ್ಕಿಂತ ಅದಕ್ಕಿಂತ ಮುಂದಿನ ಬದುಕು ಏನಿದೆ ಅನ್ನುವಂತಹ ಈ ವಿಚಾರಗಳಾಗಿರ್ಬೋದು. ಹಾಗೇನೆ ಇನ್ನೊಂದ್ ಕಡೆ ರಶೀದ್ ಈಗಾಗಲೇ ವಿವಾಹವಾಗಿರಬಹುದಾ ಅಂತಕ್ಕಂತಹ ಒಂದು ರೀತಿಯಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು. ಹೀಗೆ ಮಗನು ತಾಯಿಯು ಎಲ್ಲ ಒಂದ್ ಕಡೆ ಮರೆತು ಎಂದೆಲ್ಲ ಫಾತಿಮಾ ಮಗಳಿಗೆ ಬೋಧಿಸಿದಳು. ನೋಡಿ, ಈಗ ಫಾತಿಮಾ ಏನ್ ಹೇಳ್ತಾ ಇದ್ದಾಳಪ್ಪ ಅಂತಂದ್ರೆ, ಈಗ ಹೊಸಮನೆಯ ಸಲೀಮರನ್ನ ಮದುವೆ ಆದ್ರೆ ನಮಗೆ ಅನ್ನ ಬಟ್ಟೆಗೆ ತೊಂದರೆ ಇರೋದಿಲ್ಲ. ಈಗಾಗ್ರಲ್ಲಿ ರಶೀದ್ ಮತ್ತೆ ಅವನ ತಾಯಿ ಅಮೀನಮ್ಮ ಇಬ್ರು ಕೂಡ ನಿನ್ನನ್ನ ಮರ್ತಿರ್ಬೋದು, ಯೋಚನೆ ಮಾಡು ಅಂತ ಇಲ್ಲಿ ಮಗಳನ್ನ ಹೊಸಮನೆಯ ಸಲೀಮನಿಗೆ ಇಲ್ಲಿ ಮದುವೆ ಮಾಡುವುದು ಅಥವಾ ಮದುವೆ ಆಗುವವನನ್ನ ಅಂತ ಒತ್ತಾಯ ಮಾಡ್ತಕ್ಕಂತಹ ವಿಚಾರವನ್ನು ನಾವಿಲ್ಲಿ ಮ ಗಮನಿಸ್ಬೋದು ಫಾತಿ ಇಲ್ಲಿ ಫಾತಿಮನ ಮೂಲಕ. ಅದಾದ್ಮೇಲೆ ಈಗ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಹೊಸಮನೆಯ ಸಲೀಮ ಏನ್ ಮಾಡ್ತಾ ಇದ್ದಾನೆ, ಇಲ್ಲೊಂದ್ ಪ್ರಶ್ನೆ ನಮ್ಗೆ ಕೇಳ್ತಾ ಹೋಗ್ಬೋದು ನೋಡಿ. ಸಲೀಂ ನಾದಿರಾಳ ಹೃದಯವನ್ನ ವಶಪಡಿಸಿಕೊಳ್ಳಲು ಅಥವಾ ಹೃದಯದಲ್ಲಿ ಎಲ್ಲೋ ಒಂದ್ ಕಡೆ ಜಾಗವನ್ನ ಪಡ್ಕೊಳ್ಳಲು ಅವನು ಪ್ರಯತ್ನಿಸುವಂತಹ ಸಂದರ್ಭ ಏನೆಲ್ಲ ಪ್ರಯತ್ನಗಳನ್ನ ಮಾಡ್ತಾನೆ ಅನ್ನೋದನ್ನ ನೋಡೋಣ. ಹೊಸಮನೆಯ ಸಲೀಂ ಇಲ್ಲಿ ನಾದಿರಳನ್ನ ವಶಪಡಿಸಿಕೊಳ್ಳಲು ಏನೆಲ್ಲ ಪ್ರಯತ್ನವನ್ನ ಮಾಡ್ತಾನೆ ಅಂತ ನಾವು ಗಮನಿಸೋದಾದ್ರೆ ನೋಡಿ, ಒಂದ್ ಕಡೆ ಈ ಸಲೀಮನ ಸಂಪತ್ತನ್ನ ನೆನೆಯುವಾಗ ಮಹಮ್ಮದ್ ಖಾನನಿಗೆ ಬಾಯಲ್ಲಿ ನೀರ್ ಬರುತ್ತೆ. ತಮ್ಮ ಮಗಳಿಗೆ ಇಷ್ಟೂ ಬುದ್ಧಿಯೋ ಇಲ್ಲದೆ ಹೋಯ್ತಲ್ಲ ಅಂತ ಅಲುಪ್ತಾ ಇದ್ದಾನೆ. ಯಾಕೆಂತಂದ್ರೆ ಇಲ್ಲಿ ನಾವು ಒಂದನ್ನ ಗಮನಿಸ್ತಾ ಹೋಗ್ಬೋದು, ಈ ದುರಾಶೆಯ ವ್ಯಕ್ತಿ ಯಾರಿದ್ದಾನಪ್ಪ ಅಂತಂದ್ರೆ ಮಹಮ್ಮದ್ ಖಾನ್. ಅವನ ಸ್ವಾರ್ಥ ಎಲ್ಲೋ ಒಂದ್ ಕಡೆ ಇಡೀ ಈ ಆ ನಾದಿರಾಳ ಬದುಕನ್ನ ದುರಂತಕ್ಕೆ ಕೊಂಡೊಯ್ತಾ ಇರ್ತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ಈಗ ತನ್ನ ದುರಾಸೆಯಿಂದ ತನ್ನ ಸ್ವಾರ್ಥದಿಂದ ಏನ್ ಮಾಡಿದಾನೆ, ಅವನ ಇಲ್ಲಿ ಮಹಮ್ಮದ್ ಖಾನನಂತೆ ಮಹಮ್ಮದ್ ಖಾನನಷ್ಟೇ ವಯಸ್ಸಾಗಿರ್ತಕ್ಕಂತಹ ಸಲೀಮನಿಗೆ ನಾದಿರಳನ್ನ ಮದುವೆ ಮಾಡೋದಕ್ಕೆ ಹೊರಟಿರ್ತಕ್ಕಂತಹ ಒಂದು ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಈಗ ಸಲೀಂ ಕೂಡ ನಾದಿರಾಳ ಹೃದಯವನ್ನ ವಶಪಡಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದಾನೆ. ಹೇಗೆ ಅಂದ್ರೆ, ನಾವು ಬುಟ್ಟಿ ತುಂಬಾ ಏನ್ ಮಾಡ್ತಾ ಇದ್ದಾನೆ, ನಾದಿರಾಳ ಮನೆಗೆ ಹಣ್ಣು ಹಂಪಳುಗಳನ್ನ ಕೊಟ್ಟು ಕಳಿಸ್ತಕ್ಕಂಥದ್ದಾಗಿರ್ಬೋದು. ಹಾಗೇನೆ ಬೊಂಬಾಯಿಯಿಂದ ಅಂದ್ರೆ ಮುಂಬೈಯಿಂದ ತಂದಂತಹ ಸಿಹಿ ತಿಂಡಿ ಮಿಠಾಯಿಗಳನ್ನ, ಇಲ್ಲಿ ಖಾರಗಳನ್ನ, ಹೀಗೆ ಅನೇಕ ತಿಂಡಿ ತಿನಿಸುಗಳನ್ನ ನಾದಿರಾಳ ಮನೆಗೆ ಇಲ್ಲಿ ಕಳಿಸ್ತಾ ಇರ್ತಕ್ಕಂಥದ್ದು ಬುಟ್ಟಿ ತುಂಬಿ. ಹಾಗೇನೆ ಇನ್ನೊಂದ್ ಕಡೆ ಅವನು ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಇಲ್ಲಿ ಕಾನರಿಗೆ ಒಂದೆರಡು ಇಲ್ಲಿ ಪೇಟಗಳನ್ನ ಕಳಿಸ್ತಕ್ಕಂಥದ್ದು, ಶರ್ಟನ್ನ ಕಳಿಸ್ತಕ್ಕಂಥದ್ದು, ಹಾಗೆ ತಲೆಗೆ ಕೂದಲಿಗೆ ಬಣ್ಣ ಹಚ್ಚಿ ಕಪ್ಪುಗಾಗಿಸ್ಕೊಂಡು ಇಲ್ಲಿ ಎಲ್ಲೋ ಒಂದ್ ಕಡೆ ಇಲ್ಲಿ ಶುಭ್ರವಾಗಿ ಅಂದ್ರೆ ಚೆನ್ನಾಗಿ ಬಟ್ಟೆಯನ್ನ ತೊಟ್ಟು ಜಿನ್ನಾ ಟೋಪಿಯನ್ನ ಹಾಕೊಂಡು ಆ ಕಡೆಯಿಂದ ಈ ಕಡೆಗೆ ಕಾನರಿಂದ ಇಲ್ಲಿ ಎಲ್ಲ ಒಂದ್ ಕಡೆ ಕಾನರಿಂದ ಕೊಂಡ ಒಂದು ತೆಂಗಿನ ತೋಟ, ಯಾಕೆಂದ್ರೆ ತೆಂಗಿನ ತೋಟವನ್ನ ಪಡ್ಕೊಂಡಿರ್ತಾನೆ ಯಾರು ಈ ಖಾನರಿಂದ. ಇಲ್ಲಿ ಮಹಮ್ಮದ್ ಖಾನ್ ಏನ್ ಮಾಡಿರ್ತಾನಪ್ಪ ಅಂದ್ರೆ ಜಮೀಲಾಳ ಮದುವೆ ಸಂದರ್ಭದಲ್ಲಿ ತೆಂಗಿನ ತೋಟವನ್ನ ಹೊಸಮನೆಯ ಸಲೀಮನಿಗೆ ಮಾರಿರ್ತಕ್ಕಂಥದ್ದು. ಅವರ ಮನೆಯ ಮುಂದೆಗಡೆ ಇರ್ತಕ್ಕಂತಹ ಆ ಒಂದು ತೋಟದ ಮುಂದೆ ಓಲಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಇರ್ತಾನೆ. ಅವನಿಂದೆ ಒಬ್ಬ ಕೂಲಿಯವನೊಬ್ಬ ಸಲೀಮನಿಗೆ ಛತ್ರಿಯನ್ನ ಹಿಡಿತಾ ಇಲ್ಲಿ ಓಡಾಡ್ತಾ ಇರ್ತಾನೆ. ಯಾಕೆಂದ್ರೆ ಏನಾದ್ರೂ ಮಾಡಿ ನಾದಿರಾಳನ್ನ ಆಕರ್ಷಣೆ ಮಾಡ್ಬೇಕು ಅಂತಕ್ಕಂತಹ ಒಂದು ಮನಸ್ಥಿತಿ ಇಲ್ಲಿ ಸಲೀಮನಿಗೆ ಇರ್ತಕ್ಕಂಥದನ್ನ ನಾವು ಗಮನಿಸ್ತಾ ಹೋಗ್ಬೋದು.
ಹೀಗೆ ಎಲ್ಲ ಜನರ ಈ ರೀತಿಯ ಕಸರತ್ತುಗಳು, ಏನೆಲ್ಲಾ ಕಸರತ್ತುಗಳನ್ನ ಮಾಡಿದ್ರು ಕೂಡ ನಾದೀರಳ ಮನಸ್ಸು ಮಾತ್ರ ನಿರ್ಲಿಪ್ತವಾಗಿದೆ. ಸಲೀಮರ ಮನೆಯಿಂದ ಬಂದಂತಹ ಹಣ್ಣುಗಳನ್ನಾಗಲಿ ಸಿಹಿ ತಿಂಡಿಗಳನ್ನಾಗಲಿ ಯಾ ಕಡೆ ಕಣ್ಣಿನಿಂದಲೂ ಕೂಡ ನೋಡ್ಲಿಲ್ಲ ನಾದಿರ. ಹಾಗೇನೆ ತಮ್ಮ ತೋಟದ ಕೊನೆಯಲ್ಲಿ ಆ ಇಲ್ಲಿ ಅವರ ತಲೆ ಕಂಡೊಡನೆಯೇ ಅವಳು ಕೋಣೆ ಸೇರ್ತಾ ಇದ್ಲು. ಯಾಕೆಂದ್ರೆ ಸಲೀಮಾ ಅವ್ರ ತೋಟದ ಮನೆಯ ಮುಂದೆ ಇರ್ತಕ್ಕಂಥ ತೋಟದ ಕೊನೆಯಲ್ಲಿ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದ್ದಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಆ ಕಡೆಯಿಂದ ಈ ಕಡೆ ಓಡ ಅವನು ಓಡ್ತಾ ಓಡಾಡ್ತಾ ಇದ್ದ ಸಂದರ್ಭದಲ್ಲಿ ಅವಳು ಮನೆ ಸೇರ್ಕೊಳ್ತಾ ಇದ್ಲು. ಒಂದ್ ಕಡೆ ಅವ್ರ ತಾಯಿಗೆ ಬೈತಾ ಇದ್ಲು, ಈ ತರದ ವಸ್ತುಗಳನ್ನೆಲ್ಲ ಯಾಕೆ ಈ ಸಿಹಿ ತಿಂಡಿಗಳೆಲ್ಲ ಅಂತ. ಕೊನೆಗೆ ಇದೆಲ್ಲ ಅರಿವಾಗಿ ಒಂದ್ ಕಡೆ ಈ ನಾದಿರ್ ಇಲ್ಲಿ ಫಾತಿಮಾ ಹೇಳ್ತಾಳೆ, ಅಯ್ಯೋ ನನ್ನ ಗಂಡನಿಗೆ ಎಲ್ಲೋ ಒಂದ್ ಕಡೆ ಮೂತ್ರ ರೋಗ ಇದೆ, ಶುಗರ್ ಇದೆ, ಸಾಕಪ್ಪ ಅಂತ ಅವರ ತಂದ್ಕೊಡ್ತಕ್ಕಂಥ ಆಳುಗಳಿಗೆ ಹೇಳ್ತಕ್ಕಂಥದ್ದು. ಈ ಎಲ್ಲ ವಿಚಾರಗಳು ನಡೀತಾ ಇರ್ತವೆ. ನಡೀತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ತಂದೆ, ನಾನು ಆಗ್ಲೇ ಹೇಳ್ದ ಹಾಗೆ ಇಲ್ಲಿ ನಾದಿರಾಳಿಗೆ ತನ್ನ ತಂದೆಯ ಮೇಲೆ ಒಂದ್ ಕಡೆ ಅನುಮಾನ ಬರುತ್ತೆ. ಯಾಕೆ ಅಂತಂದ್ರೆ, ಯಾಕೆ ಈ ರೀತಿ ಆತರ ಆತರವಾಗಿ ನನ್ನ ತಂದೆ, ಯಾಕೆಂದ್ರೆ ಈಗ ತಲಾ ಕೊಟ್ಟಿ ಮೂರ್ ತಿಂಗಳಾಗಿರ್ತಕ್ಕಂಥದ್ದು ವಿಚಾರ ಪಡೆದ್ಕೊಂಡ್ ಬಂದು ಮೂರ್ ತಿಂಗಳಾಗಿರ್ತಕ್ಕಂಥದ್ದನ್ನ ನಾನು ಹಿಂದಿನ ತರಗತಿಯಲ್ಲಿ ಹೇಳಿದ್ದೀನಿ. ಈಗ ಸಲೀಮನಿಗೆ ಮದುವೆ ಮಾಡ್ಬೇಕು ಅಂತ ಯಾಕೆ ಈ ರೀತಿ ಆತರ ಪಡ್ತಾ ಇದ್ದಾರೆ? ಅಥವಾ ತಂದೆಯ ಪ್ರಾಯದ ಸಲೀಮನಿಗೆ ಎರಡನೆಯ ಹೆಂಡತಿಯಾಗಿ ನನ್ನನ್ನ ಕೊಡಲು ಯಾಕೆ ಇಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ ನನ್ನ ತಂದೆ ಅಂತ ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಯೋಚನೆ ಮಾಡೋದ್ರ ಜೊತೆಗೆ ನಾದಿರಾಳಿಗೆ ತನ್ನ ತಂದೆ ಆಗಿರ್ತಕ್ಕಂತಹ ಮಹಮ್ಮದ್ ಖಾನನ ಮೇಲೆ ಅನುಮಾನ ಬರೋದಕ್ಕೆ ಪ್ರಾರಂಭ ಆಗ್ತದೆ. ಡೌಟ್ ಬರ್ತದೆ, ಓ ಇಲ್ಲಿ ಏನೋ ಅನುಮಾನ ಇದೆ ಅಂತ ಅನುಮಾನ ಮೊಳಕೆ ಹೊಡೆಯೋದಕ್ಕೆ ಪ್ರಾರಂಭ ಮಾಡುತ್ತೆ. ಆಗ ಈ ಮಧ್ಯದಲ್ಲಿ ಏನಾಗುತ್ತಪ್ಪ ಅಂದ್ರೆ, ಒಂದು ಸಂದರ್ಭ, ಯಾರು ಈ ಒಣಮೀನು ಮಾರುವಂತಹ ಪಾರು ಒಮ್ಮೆ ಆ ನಾದಿರಾಳ ಮನೆ ಹತ್ರ ಬರ್ತಾಳೆ. ಆ ಬಂದಂತಹ ಸಂದರ್ಭದಲ್ಲಿ ಆ ಪಾರು ಜೊತೆ ಮಾತನಾಡ್ತಾ ಸಂದರ್ಭದಲ್ಲಿ ಆ ಪಾಪು ಹೇಗಿದ್ದಾನೆ ಅಂತ ಕೇಳ್ತಕ್ಕಂಥದ್ದು ಪಾರುವನ್ನ, ಹಾಗೆ ರಶೀದ್ ಹೇಗಿದ್ದಾರೆ ಅಂತಕ್ಕಂಥದ್ದು, ಇದೆಲ್ಲವನ್ನ ಕೇಳಿದಾಗ ಆ ಪಾಪು ಈಗ ಮಾತನಾಡೋದನ್ನ ಕಲ್ತಿದ್ದಾನೆ, ಅಜ್ಜಿ ತಾತ ಅಪ್ಪ ಅಮ್ಮ ಅಂತ ಎಲ್ಲ ಹೇಳ್ತಾನೆ. ಹಾಗೆ ನನ್ನನ್ನು ಕೂಡ ಅವಾಗ ಹೋದಂತ ಸಂದರ್ಭದಲ್ಲಿ ಪಾಲು ಅಂತ ಈ ರೀತಿ ಕರಿತಾ ಹೋಗ್ತಾನೆ, ಈಗ ಮಾತನಾಡೋದನ್ನ ಕಲ್ತಿದ್ದಾನೆ ನಿನ್ನ ಮಗ ಅಂತ ಹೇಳ್ದಂತಹ ಸಂದರ್ಭದಲ್ಲಿ ಒಂದು ಕಡೆ ಎಲ್ಲೋ ಒಂದ್ ಕಡೆ ಹೃದಯ ಆ ಮಗನ ಕಡೆ ಅಲ್ಲಿ ಆತುರಿತಾ ಇರ್ತಕ್ಕಂಥದ್ದನ್ನ ಇಲ್ಲಿ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಆಮೇಲೆ ಹೇಗಿದ್ದಾರೆ ಏನು ಎಲ್ಲಾ ವಿಚಾರವನ್ನ ಪಾರುವಿನಿಂದ ತಿಳ್ಕೊಳ್ತಕ್ಕಂಥದ್ದು. ಆಗ ಆ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದ್ರೆ, ಒಂದು ಕ್ಷಣ ಕಾವಳ್ಳಿಯ ಕಡೆಗೆ, ಅಂದ್ರೆ ಅವಳ ಮನಸ್ಸು ಆ ರಶೀದನ ಊರಿನ ಕಡೆ ಕಾವಳ್ಳಿಗೆ ಆ ಹರಿತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ನಾದಿರಮ್ಮ ನಾನು ಹೋಗಲೇ, ಸರಿ ನಾನು ಬರುತ್ತೇನೆ ಅಂತ ಹೋಗ್ತಕ್ಕಂಥದ್ದು.
ಹಾಗೆ ಇನ್ನೊಂದ್ ಕಡೆ ಇಲ್ಲಿ ಪಾರು ಒಂದು ಕ್ಷಣ ನಾದಿರಳನ ಮುಖವನ್ನ ದಿಟ್ಟಿಸಿ ಅಚ್ಚರಿಯಿಂದ ಅವಳು ಕಣ್ಣರೆಸಿ ಒಂದು ಪ್ರಶ್ನೆಯನ್ನ ಮಾಡ್ತಾಳೆ. ಈಗ ನೋಡಿ, ಪಾರು ಏನ್ ಮಾಡ್ತಾಳಪ್ಪ ಅಂದ್ರೆ ನಾದಿರಮ್ಮನ್ನ ನಾದಿರಳನ್ನ ಒಂದು ಪ್ರಶ್ನೆ ಕೇಳ್ತಾಳೆ. ಏನಂತ ಅಂದ್ರೆ, ನೀವೇ ತಲಾಕ್ ಬೇಕಂತ ನಿಮ್ಮ ತಂದೆಯವರೊಡನೆ ಹೇಳಿ ಕಳ್ಸಿದ್ರಂತಲ್ಲ ಅಂತಕ್ಕಂಥ, ನೀವೇ ತಲಾಕ್ ಬೇಕು ಅಂತ ಹೇಳಿ ನಿಮ್ ತಂದೆಯವ್ರ ಜೊತೆ ಹೇಳಿ ಕಳ್ಸಿದ್ರಂತಲ್ಲ ಅಂತ ಅಳುಕಿಲ್ಲದೆ ಯಾವುದೇ ಭಯವಿಲ್ಲದೆ ಹೇಳ್ತಾಳೆ ನಾದಿರಳಿಗೆ. ನಿನಗೆ ಯಾರು ಹೇಳಿದ್ರು ಅಂತಂದ್ರೆ ನಿಮ್ಮ ಅತ್ತೆನೇ ಈ ರೀತಿ ಹೇಳಿದ್ರು, ಅವನಿಗೆ ಆ ನನಗೆ ಆ ಹುಡು ಆ ಹುಡುಗ ಬೇಡ ಅಥವಾ ಆ ಗಂಡು ಬೇಡ ಅಂತ ನೀವೇ ಹೇಳಿದ್ರಂತೆ ಅದಕ್ಕೆ ಅಂತ ಇಲ್ಲಿ ಅಮೀನಮ್ಮನೆ ಹೇಳಿದ್ರು ನನ್ನ ಜೊತೆ ಅಂತ ಹೇಳ್ತಕ್ಕಂಥದ್ದು. ಆಗ ನಾದಿರಳಿಗೆ ಗೊತ್ತಾಗುತ್ತೆ, ಓಹೋ ನನ್ನ ತಂದೆ ಅಂದ್ರೆ ನಾದಿರಳಿಗೆ ಈಗ ಗೊತ್ತಾಗ್ತಾ ಇದೆ ತನ್ನ ತಂದೆಯ ಕುತಂತ್ರ ಮತ್ತೆ ಸಲೀಮನ ಒಂದು ಸಂಪತ್ತಿಗೆ ಬಾಯಿ ಬಿಟ್ಟರ ಫಲ ಅಂತಕ್ಕಂಥದ್ದು. ನನ್ನ ತಂದೆಯ ದುರಾಸೆ ಮತ್ತೆ ತನ್ನ ಕ ತಂದೆಯ ಒಂದು ಕುತಂತ್ರಕ್ಕೆ ನನ್ನ ಬದುಕು ಬಲಿಯಾಯಿತಲ್ಲ ಅಂತ ನಾದಿರ ಯೋಚನೆ ಮಾಡ್ತಾಳೆ. ಯೋಚನೆ ಮಾಡಿ ಎಲ್ಲೋ ಒಂದ್ ಕಡೆ ತಂದೆಯ ಬಗ್ಗೆ ತುಂಬಾ ಕೋಪ ಬರುತ್ತೆ. ಅವಳು ಅನ್ಕೊಂಡಿರ್ತಕ್ಕಂತಹ ಅನುಮಾನ ಈಗ ನಿಜ ಆಗ್ತಾ ಇದೆ. ನೋಡಿ, ಪುನಃ ಮದುವೆಯಾದರೆ ಎಂದು ತಡೆಯಲಾರದೆ ಕೇಳಿದಳು. ಇಲ್ಲ, ಅವರ ತಾಯಿ ಒತ್ತಾಯ ಮಾಡ್ತಾ ಇದಾರೆ, ಅಮೀನಮ್ಮ ಹೇಳ್ತಾ ಇದಾರೆ ಮದುವೆ ಆಗುವಂತ. ರಶೀದ್ ಮಾತ್ರ ಅದಕ್ಕೆ ಒಪ್ಪಿಲ್ಲ ಅಂದಾಗ ಎಲ್ಲೋ ಒಂದ್ ಕಡೆ ಸ್ವಲ್ಪ ಈ ನಾದಿರಳಿಗೆ ಮನಸ್ಸಿನಲ್ಲಿ ಸಂತೋಷ. ಯಾಕೆಂತಂದ್ರೆ ನನ್ನ ಗಂಡ ಆ ತರದ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದು. ಸರಿ ಪಾರು, ಒಂದು ಮಾತು ಅವರಿಗೆ ತಿಳಿಸುವೆಯಾ? ನಾನೆಂದು ನನ್ನ ತಂದೆಯ ಇಲ್ಲಿ ತಂದೆಯನ್ನ ತಲಾಕಿಗಾಗಿ ಅವರ ಬಳಿ ಕಳಿಸಿಲ್ಲವೆಂದು ಅವರೊಡನೆ ಹೇಳು. ಪಾರು, ಒಂದು ಮಾತನ್ನ ಹೇಳು ನ ರಶೀದನ ಜೊತೆ, ನಾನು ಯಾವತ್ತೂ ಕೂಡ ತಲಾಕನ್ನ ತೆಗೆದುಕೊಂಡು ಬನ್ನಿ ಅಂತ ಹೇಳಿ ನನ್ನ ತಂದೆಗೆ ಹೇಳಿ ಕಳಿಸಿಲ್ಲ ಅನ್ನೋದ ಒಂದು ಸತ್ಯದ ಸಂಗತಿಯನ್ನ ನೀನು ಹೇಳು ರಶೀದನ ಜೊತೆ ಮತ್ತೆ ನನ್ನ ಅತ್ತೆಯ ಜೊತೆ ಅಂತಕ್ಕಂಥದ್ದು. ಆಗಲಿ ಅಂತ ಹೇಳಿ ಅಲ್ಲಿಂದ ಪಾರು ಹೊರಡ್ತಾಳೆ. ಈಗ ಹೊರಡಾದಂತ ಸಂದರ್ಭದಲ್ಲಿ ಅಷ್ಟರಲ್ಲಿ ಅಲ್ಲಿಗೆ ಆ ಯಾರಪ್ಪ ಅಂದ್ರೆ ಆ ನಾದಿರಳ ತಾಯಿ ಫಾತಿಮಾ ಬಂದು ಆ ಮೀನನ್ನ, ಒಣ ಮೀನನ್ನ ಇದೆಯಾ ಅಂತ ತೆಗೆದುಕೊಳ್ತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಕೊನೆಗೆ ಆ ನಾದಿರ ಏನ್ ಮಾಡ್ತಾಳೆ, ಮನೆ ಒಳಗೆ ಹೋಗಿ ಚಂದ್ರಗಿರಿಯ ಕಡೆಗೆ ಆ ಕಿಟಕಿಯಿಂದ ದಿಟ್ಟಿಸುತ್ತಾ ಯೋಚನೆ ಮಾಡ್ತಾ ಇದ್ದಾಳೆ. ನೋಡಿ, ಮದುವೆಯಾಗಿ ಎರಡು ವರ್ಷ ಕಾವಳಿಯಲ್ಲಿದ್ದಂತಹ ನೆನಪುಗಳನ್ನ ಮೆಲುಕಾಕ್ತಾ ಇದ್ದಾಳೆ. ನೋಡಿ, ನಾದಿರಾಳು ಎರಡು ವರ್ಷದ ಹಿಂದೆ ಕಾವಳಿಯಲ್ಲಿ ನಾನು ಹೇಗಿದ್ದೆ ಅನ್ನೋದ್ರ ಒಂದು ನೆನಪು ಕಾಡ್ತಾ ಇದೆ. ನೋಡಿ, ಇಲ್ಲಿಗೆ ಬಂದು ಈಗ ಸುಮಾರು ಮೂರ್ನಾಲ್ಕು ತಿಂಗಳಾಗಿದೆ, ಆರು ತಿಂಗಳು ಈಗ. ಆದ್ರೆ ಅವಳು ಮದುವೆಯಾಗಿ ಎರಡು ವರ್ಷಗಳ ಕಾಲ ಕಾವಳಿಯಲ್ಲಿದ್ದಂತಹ ಸಂದರ್ಭವನ್ನ ಇಲ್ಲಿ ಅವಳು ಮೆಲುಕಾಕ್ತಾ ಇದ್ದಾಳೆ.
ನೋಡಿ, ಬಕ್ರೀದ್ ಹಬ್ಬವನ್ನ ಮಾಡಿದ್ದು ಆ ಸಂದರ್ಭದಲ್ಲಿ ನಾವು ಯಾವ ಸೀರೆಯನ್ನ ತಂದ್ಕೊಡ್ತಕ್ಕಂಥದ್ದು ಆಗಿರ್ಬೋದು, ನನ್ನನ್ನು ಹೇಗೆಲ್ಲಾ ನೋಡ್ಕೊಳ್ತಾ ಇದ್ರು. ಹಾಗೇನೆ ಬದುಕು ಹೇಗಿರ್ಬೇಕು ಅನ್ನೋದನ್ನ ಆ ನನ್ನ ಅತ್ತೆ ನನ್ನ ಗಂಡ ಇಲ್ಲಿ ಕಲ್ಸ್ಕೊಡ್ತಾ ಇದ್ರು. ಹಾಗೇನೆ ಖರ್ಚು ಇಲ್ಲಿ ಹಿಡಿತದಲ್ಲಿ ಮಾಡ್ಬೇಕು, ಈ ತರದೆಲ್ಲ ಹೇಳ್ತಾ ಹೋಗ್ತಾ ಇದ್ರು. ಹಾಗೇನೆ ಹೀಗೆ ಮುಗುಳ್ನಗೆ ಸಂತೋಷದ ಕ್ಷಣಗಳನ್ನೆಲ್ಲ ನೆನಪಿಸ್ಕೊಂಡು, ಆದ್ರೆ ಎಲ್ಲವನ್ನು ತ್ಯಾಗ ಮಾಡಲು, ನೋಡಿ ಹೆಣ್ಣಂತ ಅಂದ್ರೆ ಎಲ್ಲವನ್ನು ತ್ಯಾಗ ಮಾಡಲು ಈ ಸಿದ್ಧಳಾದ್ರೆ ಮಾತ್ರ ಸಂಸಾರದಲ್ಲಿ ಮನೆಯ ಸಂಸಾರ ಉಳಿಯುತ್ತದೆ ಅಂತಕ್ಕಂಥ ಈ ತರದ ಮಾತುಗಳೆಲ್ಲವನ್ನ ತನ್ನ ಅತ್ತೆಯಿಂದ ಕಲ್ತಿರ್ತಕ್ಕಂತಹ ವ್ಯಕ್ತಿಯಾಗಿದ್ಲು ನಾದಿರಾ. ಇದನ್ನೆಲ್ಲ ನೆನಪಿಸ್ಕೊಳ್ತಾ ವಿಚಾರವನ್ನೆಲ್ಲ ಮೆಲ್ಕಾಕ್ತಾ ಇದ್ಲು. ಆ ಸಂದರ್ಭದಲ್ಲಿ ಅವಳಿಗೆ ಒಂದು ವಿಚ ಈ ತರ ವಿಚಾರಗಳು ಗೊತ್ತಾಗ್ತದೆ. ಕಷ್ಟಪಟ್ಟು ದುಡಿದಾಗ್ಲಿ ರಶೀದನ್ನು ಕೂಡ ಏನ್ ಮಾಡ್ತಾ ಇದ್ದ, ನಾನು ಕೊಬ್ಬರಿ ಅಂಗಡಿಯ ವ್ಯಾಪಾರವನ್ನ ಕೊಬ್ಬರಿ ವ್ಯಾಪಾರವನ್ನ ಮಾಡ್ತೀನಿ ಅಂತಕ್ಕಂಥದ್ದು, ಆ ವ್ಯಾಪಾರವನ್ನ ಮಾಡ್ತಕ್ಕಂಥದ್ದು, ಹೀಗೆ ಎಲ್ಲವನ್ನ ಮಾಡ್ತಾ ಸುಸೂತ್ರವಾಗಿ ಅವರ ಬದುಕು ಸಾಗ್ತಾ ಇತ್ತು. ಹಾಗೇನೆ ಎಲ್ಲೋ ಒಂದ್ ಕಡೆ ರಶೀದ್ ಒಂದು ನಾ ಈ ನಡುವೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ, ಸಂಸಾರದ ವಿಚಾರಗಳನ್ನ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಭವಿಷ್ಯದ ಹಾದಿಯನ್ನ ಅಷ್ಟು ದೂರ ಸಾಗಬೇಡ, ಭವಿಷ್ಯದ ಹಾದಿಯಲ್ಲಿ ಅಷ್ಟು ದೂರ ಸಾಗಬೇಡ ಅಂತಕ್ಕಂಥ ವಿಚಾರಗಳನ್ನ ಹೇಳ್ತಾ, ನೀವು ಕೂಡ ಬಹಳ ದೂರಕ್ಕೆ ಹೊರಟಿದ್ದೀರಿ, ಈ ತರದ ವಿಚಾರಗಳನ್ನ ಮಾಡ್ತಾ ಅನ್ಯೋನ್ಯವಾಗಿ ಇದ್ದಂತಹ ಕುಟುಂಬ ನಾದಿರಾ ಮತ್ತೆ ರಶೀದನ ಕುಟುಂಬವಾಗಿತ್ತು. ಆ ಕುಟುಂಬಕ್ಕೆ ಎಲ್ಲೋ ಒಂದ್ ಕಡೆ ಒಂದ್ ರೀತಿಯಲ್ಲಿ ಆ ಬಿರುಗಾಳಿಯಂತೆ ಬಂದಂತಹ ಅಥವಾ ಸಮುದ್ರದಲ್ಲಿ ಇಲ್ಲಿ ದಟ್ಟ ಅಲೆಯಂತೆ ಬಂದಂತಹ ವ್ಯಕ್ತಿ ಯಾರಪ್ಪ ಅಂದ್ರೆ, ಅಥವಾ ವ್ಯಕ್ತಿತ್ವ ಯಾರ್ದಂದ್ರೆ ಮಹಮ್ಮದ್ ಖಾನನ ಆಸೆ ಮತ್ತು ಎಲ್ಲೋ ಒಂದ್ ಕಡೆ ಅವನ ದುರಾಸೆ ಅನ್ನೋದನ್ನ ನಾವು, ಅಥವಾ ಒಂದು ಸ್ವಾರ್ಥ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹೀಗೆ ಆ ಅವ್ರ ಇಡೀ ಕುಟುಂಬದ ಬಗ್ಗೆ ಯೋಚನೆ ಮಾಡ್ತಾ ಕೊನೆಗೆ ಅವಳು, ಹೌದು ಅವತ್ತು ಯಾರಪ್ಪ ಅಂದ್ರೆ ಈ ರಶೀದ್ ಹೇಳಿರ್ತಕ್ಕಂತಹ ಮಾತು ಇವತ್ತು ಸತ್ಯವಾಗಿದೆ. ಯಾಕೆ ಅಂತ ಅಂದ್ರೆ ಭವಿಷ್ಯದ ಹಾದಿಯಲ್ಲಿ ಬಹುದೂರ ಸಾಗಬಾರ್ದು, ಸಾಗಿದ್ರೆ ಈ ತರದ ಅಡಚಣೆಗಳು ಬರುತ್ತೆ ಅಂತಕ್ಕಂಥದ್ದು. ನಾವ್ ಇಲ್ಲೊಂದು ವಿಚಾರವನ್ನ ಗಮನಿಸ್ತಾ ಹೋಗ್ಬೋದು. ತನ್ನದಲ್ಲದ ತಪ್ಪಿಗೆ ನಾದಿರ ಹೇಗೆ ದುಃಖವನ್ನ ಅನುಭವಿಸ್ತಾ ಇದ್ದಾಳೆ. ಇಡೀ ಬದುಕೆ ಇಲ್ಲವಂತ ಕಳಚಿ ಅವಳ ತಣ್ಣ ಇಲ್ಲಿ ಎಲ್ಲೋ ಒಂದ್ ಕಡೆ ತಲೆಯ ಮೇಲೆ ಬಿದ್ದಂತೆ, ಅಥವಾ ಯಾವುದೋ ಒಂದು ಬಂಡೆ ಅವಳ ತಲೆಯ ಮೇಲೆ ಬಿದ್ದಂತಹ ಒಂದು ಸನ್ನಿವೇಶ ಇಲ್ಲಿ ಆಗಿದೆ ಅಂತಕ್ಕಂಥದ್ದು. ಈ ಕಡೆ ಗಂಡನ ಮನೆಗೂ ಹೋಗೋಕ್ಕಾಗ್ತಾ ಇಲ್ಲ, ಈ ಕಡೆ ಎಲ್ಲೋ ಒಂದ್ ಕಡೆ ತನ್ನ ತಂದೆಯ ಮನೆಯಲ್ಲಿಯೂ ಕೂಡ ಸಂತೋಷವಾಗಿ ಬದುಕನ್ನ ಕಳೆಯೋದಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ವಿಚಾರವನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಭಾಗ ಹನ್ನೊಂದರ ಒಂದು ಸಾರಾಂಶ. ಹನ್ನೆರಡರ ವಿಚಾರದಲ್ಲಿ ಹೇಗೆ ತಲಾಖನ್ನ ನೀಡುವಂಥದಕ್ಕೆ ಯಾವ ಯಾವ ನಿಯಮಗಳಿರ್ತವೆ ಏನು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಚರ್ಚೆಯನ್ನ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಈ ತರ ಇವತ್ತಿನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ.